ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಲಲಿತಕ್ಕವ್ರಿಗೆ first I like to say thanks. ನನ್ನ ಪರಿಚಯ ಚೆನ್ನಾಗಿ ಮಾಡಿಕೊಟ್ರು. ನನಗೆ ಪ್ರಾಬ್ಲಮ್ ಇರೋದು ಕನ್ನಡ ನನ್ನ ಮಾತೃಭಾಷೆನೇ, ಬಟ್ because I ಓದಿರೋದಿಲ್ಲ ಅಂತ ಜಾಸ್ತಿ ಇಂಗ್ಲೀಷೇ ಬರುತ್ತೆ ನನಗೆ. So please bear with me. Bhavali camp cancel ಆಗಿದೆ, ಕ್ಯಾನ್ಸಲ್ ಆಗಿಲ್ಲ, ಪೋಸ್ಟ್ಪೋನ್ ಆಗಿದೆ ಅಂತ ಹೇಳ್ಬೋದಲ್ಲ ಅಲ್ವಾ? ಸೊ ಆ ಕ್ರೆಡಿಟ್ ಎಲ್ಲ ಲಲಿತಕ್ಕವ್ರಿಗೆ ಹೋಗುತ್ತೆ to again reconsider this camp. But only Bhavali ಊರಿಲ್ಲ ಅಷ್ಟೇ, ಹೌದಾ? ಬಟ್ ಆ ಅಲ್ಲಿರೋ ಹಾಲ್ನ ನಾವು let us imagine ಅಲ್ಲಿರೋ ಹಾಲೇ ಇಲ್ಲಿದೆ ಅಂತ. ಆಮೇಲೆ only to feel the presence of the masters. ಇಲ್ಲೂ ಮಾಸ್ಟರ್ಸ್ ಇದ್ದಾರೆ, ಬಟ್ ಅಲ್ಲಿರೋ ಒಂದು ಏನು ಆರಾ ಇದೆಯಲ್ಲ, ಅಲ್ಲಿ let us imagine just by imagining that it is a Bhavali hall. Okay, now seeking the blessings of the liberated souls of the masters and thanking our director, Sister Lalita Natarajan, for giving me the golden opportunity to deliver a talk from Sir Jiddu Krishnamurti's book, The First and the Last Freedom. ಮೊದಲ ಹಾಗೂ ಕೊನೆಯ ಬಿಡುಗಡೆ. ಈ ಪುಸ್ತಕದಿಂದ ನಾನು ಆರಿಸ್ಕೊಂಡಿರೋ ಶೀರ್ಷಿಕೆ ಆಧ್ಯಾತ್ಮಿಕ ಗುರು ಬೇಕೇ, ವೈ ಸ್ಪಿರಿಚುವಲ್ ಟೀಚರ್ಸ್. ಈಗ ಜಿಡ್ಡು ಕೃಷ್ಣಮೂರ್ತಿ ಅವರೇ ಬಂದು ನಿಮ್ಮನ್ನು ಈ ಪ್ರಶ್ನೆ ನಿಮಗೆ ಕೇಳಿದರೆ ನೀವೇನು ಉತ್ತರ ಕೊಡ್ತೀರಾ? ನಾನು ಅಷ್ಟೇ, ಹೌದಾ? Because we all are common people, right? ಈಗ ಅವ್ರನ್ನ ಈಗ ಅರ್ಥ ಮಾಡ್ಕೊಳೋದು ಈಗ ಅವರ ಪ್ರೊಸೀಜರ್ನ. ಈಗ ನೀವು ಬೇಕು ಅಂತ ಹೇಳ್ತಿದ್ದೀರಾ, ಕರೆಕ್ಟು. ಈಗ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಬಟ್ ಅದೇ ಥರ ಕೃಷ್ಣಮೂರ್ತಿಯವರು ಪಬ್ಲಿಕ್ ಸ್ಪೀಚಲ್ಲಿ ಕೊಡ್ತಿರಬೇಕಾದ್ರೆ ಒಂದು ಪರ್ಸನ್ ಎದ್ದು ಕೇಳ್ತಾರೆ, ನೀವು ಯಾವಾಗಲೂ ಗುರುಗಳು ಯಾಕೆ ಅನಾಗತ್ಯ ಅಂತ ಹೇಳ್ತೀರಾ, why do you say it's unnecessary ಅಂತ ಅವರು ಕೇಳ್ತಾರೆ. Because ಅವ್ರು ಇಲ್ದಲೇ ನಮ್ಮ ಜೀವನ ಇಲ್ಲ ಇಲ್ಲ, ಹೌದಾ? So we are fully depend dependent on guru. But how will I find, ಅವರ ಪರ್ಸನ್ ಕೇಳ್ತಾರೆ, how will I find that truth without the guidance of the wise person who is godly? ಎಲ್ಲ ತಿಳ್ಕೊಂಡಿರೋರು, ಅನುಭವಿಸ್ತರು, ಆಮೇಲೆ ನಮ್ಮ ಉನ್ನತ ಆತ್ಮರು.
ಅದು ನೀವು ಇದು ಇದು when you say that ಅವರೆಲ್ಲ ಅಷ್ಟಿದ್ದಾರೆ ಅಂದಾಗ ನೀವು ಯಾಕೆ ಅನ್ನೆಸೆಸರಿ ಅಂತ ಹೇಳ್ತೀರಾ ಅಂತ ಕೇಳ್ತಾರೆ ಅವರು. ಅವಾಗ ಗುರುಗಳು ಹೇಳ್ತಾರೆ, ಹೌದಪ್ಪ, they all are ಉನ್ನತ ಆತ್ಮರು, ಕರೆಕ್ಟ್. ಗುರು ಅಂದ ತಕ್ಷಣ they are really great souls, higher self, ಚೆನ್ನಾಗಿ ಅನುಭವಿಸ್ದರು. ಬಟ್ ನನ್ನ ಪ್ರಶ್ನೆ ಇಲ್ಲಿ ಅವ್ರು ಇದ್ದಾರಾ ಇಲ್ಲ ಅನ್ನೋದಲ್ಲ, ಬಟ್ ಅವರು he believed in the presence of the masters, rather he believed more Buddha. ಅವ್ರ ಲೈಫಲ್ಲೇ ಅವ್ರು ಬುದ್ಧ ಅನ್ನೋದೇ he had kept an ideal person. And even Shankaracharya, ಬೇಕಾದಷ್ಟು ಜನ ಇದ್ದಾರೆ, living and non living gurus ಇಬ್ಬರೂ ಇದ್ದಾರೆ, ಹೌದಾ? So he says gurus are there, but my his question, ಅವ್ರು ಕೇಳ್ತಿ ಹೇಳ್ತಿರೋದೇನೆಂದರೆ, my question is, do we really need him in our search for truth? ನಮ್ಮ ಒಂದು ಸತ್ಯದ ಅನ್ವೇಷಣೆಗೆ, ಮಾರ್ಗದರ್ಶನಕ್ಕೆ, ನಮ್ಮ ಸಮಸ್ಯೆಗೆ ಪರಿಹಾರ ಬೇರೆಯವರಿಂದ ಹೇಗೆ ಸಾಧ್ಯ? According to him, J K ಅವ್ರ ಪ್ರಕಾರ, ವಾಸ್ತವವಾಗಿ ಯಾರಿಂದಲೂ ನಿಮ್ಮ ಜೀವನದ ಸಮಸ್ಯೆ, ಗೊಂದಲ, ದುಃಖ ಪರಿಹಾರ ಆಗಕ್ಕೆ ಶಾಶ್ವತವಾಗಿ ಪರಿಹಾರ ನೀಡಬಲ್ಲರು. No one can give this. J K ಅವರ ವಿಚಾರ, ದೃಷ್ಟಿಕೋನ ಸಾಮಾನ್ಯ ಮನುಷ್ಯರಿಗೆ ಅರ್ಥ ಆಗೋದು ಸ್ವಲ್ಪ ಕಠಿಣ ಆಗ್ಬೋದು. ಬಟ್ ನಾವು ಆ್ಯಸ್ ಅ ಥಿಯಾಸಫಿಕಲ್ ಮೆಂಬರ್ಸ್ ಈ ಸ್ಥಳದಲ್ಲಿ we feel little better than the other people. ನಾವು ಇಷ್ಟಕೊಂಡು ಆಧ್ಯಾತ್ಮಿಕದ ಸ್ಪೀಚೆಲ್ಲ ಕೇಳಿ ಕೇಳಿ I think we should believe J K Krishnamurti. ಈಗ ಅವ್ರು ಎಷ್ಟು ಚೆನ್ನಾಗಿ ಪಾಯಿಂಟ್ಸ್ ವೈಸ್ ನಮಗೆ ಅದಕ್ಕೆ ಹೇಗೆ ತಿಳಿಸ್ಕೊಂತ ಹೋಗ್ತಾರೆ ಅಂದರೆ, ಫೈವ್ ಪಾಯಿಂಟ್ಸ್ ಕೊಡ್ತಾರೆ, ಫೈವ್ ಒಪಿನಿಯನ್ಸ್, ಅವರ ಅಭಿಪ್ರಾಯ. ಆ ಐದು ಅಭಿಪ್ರಾಯನಲ್ಲೇ ಕೇಳಿದಾದಮೇಲೆ I think you may also change your, ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ನೀವು ಚೇಂಜ್ ಆಗಬೇಕು. But practically we have to follow ಅವರ ಹೇಳೋದಷ್ಟೇ. ಅದನ್ನು ನಾವು ನಾವು ಅವ್ರ ಒಪಿನಿಯನ್ ಫಸ್ಟ್ ಕೇಳೋಣ. ಬಟ್ he never forces. ಅವ್ರು ಯಾವತ್ತೂ ನನ್ನ ನಾನೇ ಹೇಳಿದ್ದು ಕರೆಕ್ಟು, ನೀವು ಅದನ್ನು ನಂಬ್ರಿ ಅಂತ ಯಾವತ್ತೂ ಫೋರ್ಸ್ ಮಾಡಿ ಯಾವತ್ತೂ ಹೇಳಿಲ್ಲ. ಸೊ ಅವ್ರು ಹೇಳ್ತಾರೆ, ನಮ್ಮೆಲ್ಲರ ಪ್ರಕಾರ ಗುರು ಅಂದರೆ the one who shows light, ಸತ್ಯದ ಬೆಳಕು ತೋರಿಸುವರು, ಮಾರ್ಗದರ್ಶಕ, ನಮ್ಮೆಲ್ಲರ ಸಮಸ್ಯೆಗಳಿಗೆ ಪರಿಹಾರ ಹೇಳುವರು, ನಮಗೆ ಶಾಂತಿ ಮತ್ತು ಖುಷಿ ಕೊಡುವರು, ಹೌದಾ? But his only question is, when do you go to guru? ಪ್ರಶ್ನೆ ಹಾಕ್ತಾರೆ ನಮಗೆ ಅವರು. Only when you are confused. ನಾವೊಂದು ಗೊಂದಲದಲ್ಲಿದ್ದಾಗ ಮಾತ್ರ ನೀವು ಗುರುಗಳನ್ನ ನೆನೆಸ್ಕೊತೀರ, ಹುಡ್ಕೊತ ಹೋಗ್ತೀರ. And it's something like a child ಕ್ಲಾಸಲ್ಲಿ ಅರ್ಥ ಆಗಿಲ್ಲ ಅಂದಾಗ ಪರ್ಸ್ನಲಿ ಟೀಚರ್ ಹತ್ರ ಹೋಗಿ ಭೇಟಿ ಆಗುತ್ತೆ, ಅವ್ರದ್ದು ಯಾವುದೋ ಒಂದು ಡೌಟ್ ಕ್ಲಿಯರ್ ಮಾಡಲಿಕ್ಕೆ, ಹೌದಾ? ಅದೇ ಥರ ಎಲ್ಲ ಅರ್ಥ ಆಗಿದ್ದರೆ ಆ ಮಗು ಟೀಚರ್ ಹತ್ರ ಹೋಗ್ತಿತ್ತಾ?
ಇಲ್ಲ. It is same like we also. ನಾವು ಅಷ್ಟೇ, ನಾವು ಒಂದು ಗೊಂದಲ ಸಮಸ್ಯೆ, ನಮ್ಮ ದುಃಖನ ಎಲ್ಲ ಯಾರೋ ನಮಗೆ ಪರಿಹಾರ ಕೊಡ್ತಾರೆ ಅನ್ನೋ ಒಂದು ಭ್ರಮೆದಲ್ಲಿ ನಾವು ಅವ್ರ ಹತ್ರ ಹೋದಾಗ it is something like we are go to. ಎಲ್ಲ ಚೆನ್ನಾಗಿದ್ದಾಗ ನಾವು ಗುರುಗಳ ಹತ್ರ ಹೋಗಲ್ಲ, ಹೌದಾ? ಸೊ ಇದು ಒಂದು ಮೊದಲನೇ ಒಪಿನಿಯನ್ ಅವರು. ಎರಡನೇದಾಗಿ he tells very sweetly, ಇದನ್ನ ಸ್ವಲ್ಪ ಸರಿಯಾಗಿ ಕೇಳ್ಕೊಳೋಣ, ಒಂದು ಸ್ವಲ್ಪ ನಿಜ ಅನಿಸುತ್ತೆ ಇದು. You choose your guru who will satisfy your demand according to the gratification he will give you. ಅಂದರೆ ನಮ್ಮ ಗೊಂದಲ ಸಮಸ್ಯೆಗೆ ತೃಪ್ತಿಕರ ಪರಿಹಾರ ಸಿಕ್ಕರೆ ಸರಿ, ಅದು ಅವ್ರು ಕೊಡೋ ಒಂದು ಪರಿಹಾರ ನಮಗೆ ಅದು ಸರಿ ಹೋಗಬೇಕು. ಇಲ್ಲದಿದ್ದರೆ ಬೇರೆ ಗುರುವನ್ನು ಹುಡುಕುತ್ತಾ ಹೋಗ್ತೀವಿ. ಫಾರ್ ಎಕ್ಸಾಂಪಲ್, ಅದೇ ಮಗು ಈಗ just try to relate it, ಅದೇ ಮಗು ಹತ್ತಿರ ಟೀಚರ್ ಹೋ ಆ ಮಗು ಹೋಯ್ತು ಟೀಚರ್ ಹತ್ರ. ಟೀಚರ್ ಏನಂತ ಹೇಳ್ತಾರೆ? You read the text book and understand yourself. ಆ ಕೇಳಿದ ಡೌಟಿಗೆ ಹೇಳಿಲ್ಲ ಏನು, ಏನಂತಾರೆ teacher? Read the text book and understand yourself. If the child will get disappointed naturally, ಅವಾಗ ಅದು ಏನು ಮಾಡುತ್ತೆ? ಥೋ, ಈ ಟೀಚರ್ ಸರಿ ಇಲ್ಲ, ಹೌದಾ? ಸೊ ನಾವು ಬೇರೆ ಕಡೆ ಹೋಗಿ ತಿಳ್ಕೊಳೋಣ ಅಂತ ಹೋಗುತ್ತೆ. It gets disappointed. ಅದೇ ಥರ ನಿಮ್ಮ ಗುರು ನಿಜವಾಗಿಯೂ ಗುರು ಆಗಿದ್ದರೆ ಅವ್ರು ಏನು ಹೇಳಬೇಕು? He should say depend on yourself. ನಾವು ನಮ್ಮ ಗುರುಗಳ ಹತ್ರ ಹೋಗಿ ನಮ್ಮ ಕಷ್ಟ ಸುಖ ಪರಿಹಾರಕ್ಕೆ ಹೋದಾಗ ಡಿಪೆಂಡ್ ಆನ್ your self, ನಿಮ್ಮ ಮೇಲೆ ನೀವೇ ಅವಲಂಬಿಸಿ. ಆವಾಗ ಇದನ್ನ ಗುರುನೇ ಸರಿ ಇಲ್ಲಪ್ಪ ಇದು ಅಂತ ನಾವು ಅಂತೀವಿ. ಬಟ್ ಅಕಸ್ಮಾತ್ ಪರಿಹಾರ ಕೊಟ್ಟರು ಅಂದ್ಕೊಳ್ರಿ, ಡಿಪೆಂಡ್ ಆನ್ your self ಅನ್ನೋದು ಒಂದು ಡಿಸಪಾಯಿಂಟ್ಮೆಂಟ್ ನಮಗೆ. ಅಕಸ್ಮಾತ್ ಒಂದು ಇರೋ ನಮ್ಮದು ಪ್ರಾಬ್ಲಮಿಗೆಲ್ಲ ಹೇಳಿದರೆ, ಆಯ್ತಪ್ಪ ನಿನ್ನ ಕಷ್ಟಕ್ಕೆ ನಿಮ್ಮ ಒಂದು ದೊಡ್ಡ ಹೋಮ ಮಾಡಿಸ್ರಿ, ಓಕೆ, ಇಲ್ಲ ದಾನ ಮಾಡಿರಿ, ಗೋದಾನ ಮಾಡಿರಿ, ಇಲ್ಲ ನಾಗದೋಷ ಇದೆ ನಿಮಗೆ, ನಾಗದೋಷದ್ದು ದೊಡ್ಡ ಬಿಗ್ ರಿಚುವಲ್ಸ್ ಸಮೇತ ಒಂದು ಪೂಜೆ ಮಾಡಿಸ್ರಿ, ಇಲ್ಲ ನಿಮ್ಮ ಮನೆ ವಾಸ್ತುನೇ ಸರಿ ಇಲ್ಲ, ನೀವು ಮನೇನ ಒಡೆದು ಮತ್ತೆ ಕಟ್ಟಿರಿ ಅಂತ ಅಕಸ್ಮಾತ್ ಆ ಥರ ಪರಿಹಾರ ಹೇಳಿದಾಗ ನಮ್ಮ ಕೈಯಲ್ಲಿ ಸಾಧ್ಯನಾ ಅದು? It's not for common ಪೀಪಲ್ಗೆ ಎಲ್ಲರಿಗೂ ಸಾಧ್ಯ ಇಲ್ಲ. ಈ ನಾಗ ಪ್ರತಿಷ್ಠೆ ಪೂಜೆ ಎಲ್ಲ ಮಾಡ್ತಾರೆ ಭಾಳ ಜನ, ಬಟ್ ಎಷ್ಟು ಜನ ಮಾಡ್ತಾರೆ? It's all about our belief, ನಮ್ಮ ಒಂದು ಇದು. So we at that time we go to choose another guru. ನಮಗೆಲ್ಲಿ ನಮಗೆ ಎಲ್ಲಿ ತೃಪ್ತಿಕರ ಪರಿಹಾರ ಸಿಗುತ್ತೋ ಆ ಅದ್ರ ಪ್ರಕಾರ ನಾವು we go to choose the guru. ಸತ್ಯ ಅನಿಸುತ್ತಾ ಇಲ್ಲ ಇದು? ವೆರಿ ಪ್ರಾಕ್ಟಿಕಲ್ ಆಗಿ ನಾವು ಅವ್ರು ಹೇಳೋದು.
ಮೂರನೇದಾಗಿ, ಅಲ್ಲ, ಇದು ಯಾಕಂದರೆ we are prejudiced. ನಾವು ಯಾಕೆ ತೃಪ್ತಿಕರ ಪರಿಹಾರ ಹುಡುಕ್ತೀವಿ ಅಂದರೆ we are prejudiced. ಗುರುಗಳು ನಮ್ಮ ಕಷ್ಟಕ್ಕೆ ದಾರಿ ತೋರಿಸ್ತಾರೆ ಅನ್ನೋದು ಪೂರ್ವಾಗ್ರಹ ಪೀಡಿತವಾಗಿ ಇರುತ್ತೀವಿ. ನಾವೆಲ್ಲರೂ ಭ್ರಮೆನಲ್ಲಿ ಇರ್ತೀವಿ, ನಮ್ಮ ನಾವು ಅಂದ್ಕೊಂಡಾಗೆ ಗುರುಗಳು ಪರಿಹಾರ ತೋರಿಸ್ತಾರೆ ಅನ್ನೋದು. ಸೊ ಅಂದರೆ ಗುರು ಬೇಕು, ಬಟ್ ಅವರ ಪರಿಹಾರ ನಮಗೆ ಸರಿ ಅನ್ನಿಸಬೇಕು. ಆ ಥರ ನಾವು we choose our guru accordingly. ಈಗ ಮೂರನೇದಾಗಿ ಜೆ ಕೆ ಅವರು ಹೇಳೋದು, ಮತ್ತೆ ಪ್ರಶ್ನೆ ಹಾಕ್ತಾ ಇದ್ದಾರೆ, who has created this confusion? ನಿಮ್ಮ ಒಂದು ಗೊಂದಲ ಆಗಲಿ, ಒಂದು ಸಮಸ್ಯೆ ಆಗಲಿ, ಒಂದು ದುಃಖ ಆಗಲಿ, ಯಾರು ಕ್ರಿಯೇಟ್ ಮಾಡಿದ್ದು, ಯಾರು ಸೃಷ್ಟಿಸಿದ್ದು? It is by ourselves, by lack of knowledge. ಒಂದು ಅಜ್ಞಾನದಿಂದ ಆಗಲಿ, ಇಲ್ಲ ನಮ್ಮದೇ ಒಂದು ಸಿಟ್ಟಿನಿಂದ, ಒಂದು ಕನ್ಫ್ಯೂಷನಿಂದ ಒಂದು ರಾಂಗ್ ಡಿಸಿಷನ್ ತಗೊತಿರೋದಾಗಲಿ, ನಾವು ನೋ ನೋಡಿದ ಇಲ್ಲ ನಮ್ಮದೊಂದು ಭ್ರಮೆ ಇರುತ್ತೆ, ನಾವೇ ಸರಿ, ನಾವೇ ಕೇಳಿದ್ದೇ ಸರಿ, ನಾವು ಓದಿದ್ದೇ ಸರಿ, ನಾವು ನೋಡಿದ್ದೇ ಸರಿ ಅನ್ನೋದು ಒಂದು ಭ್ರಮೆನಲ್ಲಿ we take decisions. ಯಾವತ್ತೂ ನಾವು we never say we are wrong. So we go to guru for help. ಯಾವಾಗ ನಮಗೆ ಮನೆಯಲ್ಲಿ ಸಂಘರ್ಷ ನಡೆಯುತ್ತೆ, we go to guru for help. ಯಾವಾಗ ನಾವು ಮನಸ್ಸಿನ ಒಳಗೆ ಹೊರಗೆ ಸಂಘರ್ಷ ಆಗುತ್ತೋ, we go to guru. But J K tells we can resolve all our problems by understanding ourselves first. ಇದಕ್ಕೆಲ್ಲ ನಿಮ್ಮ ಪರಿಹಾರ ಇದೆ, ಬಟ್ ಯಾವಾಗ ಅಂದರೆ ನಿಮ್ಮ ನಮ್ಮನ್ನು ನಾವೇ ಅರ್ಥ ಮಾಡಿಕೊಂಡರೆ ನಮ್ಮ ಎಲ್ಲ ಸಮಸ್ಯೆ ದುಃಖ ಪರಿಹಾರ ಪರಿಹರಿಸಬಹುದು. ನಮ್ಮ ಎಲ್ಲ ಗೊಂದಲ, ಸಮಸ್ಯೆ, ದುಃಖಕ್ಕೆ ಮೂಲ ಯಾವುದು? ಅವರು ಆಸೆ ಅಲ್ಲ, ಅಜ್ಞಾನ. ಮೇನ್ ಥಿಂಗ್ is ಮನಸ್ಸು. ಈಗ ಮನಸ್ಸೇ ಕಾರಣ. ಮೇನ್ ಥಿಂಗ್ is ನಮ್ಮ ಮನಸ್ಸು ನಮ್ಮನ್ನು ಆಟಾಡಿಸುತ್ತೆ. It is like a battle field. ಒಳಗೆ ಹೊರಗೆ ಹೇಗೆ ಸಂಘರ್ಷ ಮಾಡುತ್ತೆ ಅಂದರೆ, ನಾವು ಅಂದ್ಕೊಂಡಿದ್ದೇ ಸರಿ ಅಂದರೂ ಅವ್ನು ಯಾಕೆ ಹಂಗೆ ಮಾಡ್ದ, ನನಗೆ ಯಾಕೆ ಹಂಗೆ ಉತ್ತರ ಕೊಟ್ಟ ಅವನು. So that mind, it's like play ground ಅಂತಲೂ ಹೇಳ್ಬೋದು. ಈಗ ಸ್ವಲ್ಪ ಔಟ್ ಆಫ್ this, ನನ್ನದೇ ಒಂದು ಅನುಭವ ಇದೆ ಇದರೊಳಗೆ ನಿಜವಾಗ್ಲೂ, which I realise later. ನಾ ಅತ್ತೆ ಸೊಸೆ, ನಾನು ಮತ್ತು ನಮ್ಮ ಅತ್ತೆಯವ್ರದ್ದು ಬ್ಯಾಟಲ್ ಫೀಲ್ಡ್ ಎಲ್ಲಿ, ಯಾವ ರೂಮಲ್ಲಾಗುತ್ತೆ ಮನೇಲಿ? Right, very good. Battle field ನಡೆಯೋದೇ ಅಡುಗೆ ಮನೇಲಿ. ಅವ್ರು ಯಾವುದೋ ಅವ್ರ ಥರ ಒಂದು ಕೆಲಸ ಆಗಲಿ, ಒಂದು ರೀತಿ ಆಗಲಿ, ಕ್ಲೀನ್ ಮಾಡೋದು, ಕಟ್ ಮಾಡೋದು, ಅದೊಂಥರ ಒಂಥರ we get irritated ಅವರಿಲ್ಲ ಫ್ರಸ್ಟ್ರೇಟೆಡ್, ಯಾವಾಗ ಇಲ್ಲಿಂದ ಹೋಗ್ತಾರಪ್ಪ ಅಂತ ಆ ಫೀಲಿಂಗ್ ಬರುತ್ತೆ as a young women. And but ಆ ಟೈಮಲ್ಲಿ ಆ ಫ್ರಸ್ಟ್ರೇಷನ್ನಲ್ಲಿ ಯಾವಾಗ ಈ ಇಲ್ಲಿಂದ ಹೋಗ್ತಾರೆ, ಎಲ್ಲ ನಾನೇ ಮಾಡ್ಬೋದಲ್ಲ ಅಂತ ಅನಿಸುತ್ತೆ ನಮಗೆ. ಬಟ್ ಲೇಟ್ರ್ ಆನ್ ಒಂದೆರಡು ದಿವಸ ಆದಮೇಲೆ ಒಂದು ದಿವಸ ಬರಲ್ಲ ಅವರು, ದೇ ಅಡುಗೆ ಮನೆಗೊಳಗೆ ಬರಲ್ಲ. ಆವಾಗ ನನ್ನ ಮನಸ್ಸು ಹೆಂಗಿರಬೇಕು?
ನಾನೇ ಖುಷಿಯಾಗಿರಬೇಕು, ವೆರಿ ಫೀಲಿಂಗ್ ಹ್ಯಾಪಿ. ಬಟ್ ಮತ್ತೆ ಮನಸ್ಸು ಏನು ಹೇಳುತ್ತೆ? ಅವ್ರೇನು ಹೇಳ್ತ, ನನ್ನ ಮನಸ್ಸು ಏನು ಹೇಳುತ್ತೆ? ಥೋ, ಅವ್ರು ಬಂದೇ ಇಲ್ಲ, ನಾನು ಬೇರೆ ವರ್ಕಿಂಗ್ ಲೇಡಿ, ಥೋ ಬಂದೇ ಇಲ್ಲ, ಇನ್ನೂ ಎಷ್ಟೊತ್ತು ಆರಾಮಾಗಿ ಮಲ್ಕೊಂಡಿದ್ದಾರೆ, ಇನ್ನೂ ಬಂದಿಲ್ಲ, ಆ ಥರ. ಸಡನ್ಲಿ ನನಗೆ ಅದು conscious, I became aware that ಹೇಗೆ ಇದೆ ಮನಸ್ಸು. ನಿನ್ನೆ ತನಕ ಅವ್ರು ಇಲ್ಲ ಅಂದರೆ ಸರಿ ಅಂತಿದ್ದೆ, ಈಗ suddenly how I am feeling, ಅವ್ರಿಗೆ ಬಂದ ತಕ್ಷಣ ಇನ್ನೂ ಏನೂ ಮಾಡ್ತಿಲ್ಲಲ್ಲ. ಸೊ ಅಲ್ಲಿ ರಿಲೇಷನ್ಶಿಪ್ಪು ಕೆಟ್ಟೋಯ್ತು. Because I became aware of my mind's play thoughts, I could save that relation. ಹೋಗಿ ನೋಡಿದರೆ ಅವ್ರಿಗೆ ಆರಾಮಿದ್ದಿಲ್ಲ, ಹುಷಾರಿದ್ದಿಲ್ಲ, ಮಲ್ಕೊಂಡಿದ್ರು ಅನ್ನೋದು ಗೊತ್ತಾಯಿತು. Then I thought over, ಈಗಲೇ it's all in the mind. ಇಲ್ಲಿ ಯಾರು ತಪ್ಪು? ನಮ್ಮದೇ ತಪ್ಪು. ನಾವು ಅಂದ್ಕೊಂಡಂಗೆ ನಾವೇ ಸರಿ ಅನ್ಕೊತೀವಲ್ಲ, ಇಲ್ಲಿ ಇದು this is the main reason behind. So ಅವಾಗ ಬೀಯಿಂಗ್ ಅವೇರ್ ಆಫ್ this, ಈಗ ನಾವು ಯಾವಾಗ ತಕ್ಷಣ ಒಂದು ಸೆಕೆಂಡ್ ಅದಷ್ಟೇ, ಅಯ್ಯೋ ನಿನ್ನೆ ತನಕ ಹಿಂಗೆ ಅಂತಿದ್ದೆ, ಇವತ್ತು ಇವಾಗ ಈ ಥರ ಮನಸ್ಸು ಅನ್ನುತ್ತಲ್ಲ ಅನ್ನೋದು, ಅದು ಆ ಅರಿವೇ ನಮ್ಮ ಗುರು. That itself is God ಅಂತ ಜೆ ಕೆ ಅಂತ ಹೇಳ್ತಾರೆ. ಯಾವಾಗ ನಿಮ್ಮ ತಪ್ಪು ನಿಮಗೆ ಗೊತ್ತಾದ ತಕ್ಷಣ ದಟ್ ಮನಸ್ಸು ನಾವು ಗಮನಿಸಬೇಕು, ಯಾವಾಗ ನಮ್ಮದು ಅಬ್ಸರ್ವಂಗ್ ಇರಬೇಕು ಅಂತ. ಅರಿವೇ ಗುರು. ಎಚ್ಚರದಿಂದ ನಮ್ಮ ಸಮಸ್ಯೆ, ದುಃಖ ಅಥವಾ ಅಜ್ಞಾನದಿಂದ ಮಾಡುವ ಕೆಲಸ ಗಮನಿಸಿದರೆ, ಅವ್ರ ಸೆಲ್ಫ್ ಇಂಟ್ರೋಸ್ಪೆಕ್ಟ್ ಮಾಡಿಕೊಂಡು, if when cool and calm, ಅದು ಯಾವಾಗ ಅರಿವಾಗುತ್ತೆ ಅಂದರೆ ತಕ್ಷಣ ಆಗಲ್ಲ ಅದು. When only when your mind is not disturbed, cool ಕಾಮಾಗಿದ್ದಾಗ ಪರಿಹಾರ ಸಿಗುತ್ತೆ. Then being aware of ourselves, our relations, our thoughts, actions, our anger, every moment itself is guru. ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ we have to be aware of our mind ಅಂತ ಜೆ ಕೆ ಹೇಳೋದು. And where is that guru? ಅರಿವೇ ಗುರು ಅಂದಾಗ ಗುರು ಎಲ್ಲಿರ್ತಾರೆ? ನಮ್ಮೊಳಗೆ ಇರ್ತಾರೆ. ನಾವು ಹೊರಗಡೆ ಹುಡ್ಕೊಂಡು ಹೋಗೋದು ಬೇಕಾಗಿಲ್ಲ, ಒಳಗೆ ಇರ್ತಾರೆ ಅನ್ನೋದು. ಈಗ ನಾಲ್ಕನೇ ಪಾಯಿಂಟು ಹೇಳೋದು, we always think our problem is due to the opposite person. ಈಗ ನಮ್ಮ ಸಮಸ್ಯೆಗೆ ಕಾರಣ ಬೇರೆಯವರೇ ಅಂತಲೇ ನಾವು ಅಂದ್ಕೊಳೋದು. May be husband wife ಅವ್ರ ತಂದೆ ತಾಯಿ, ಇಲ್ಲ ಬ್ರದರ್ ಅಣ್ಣ ತಮ್ಮಂದ್ರಾಗಲಿ, ಇಲ್ಲ ಪೋಷಕರು ಮಗು ರಿಲೇಷನ್ಸ್ ಆಗಲಿ, ಯಾವುದೇ ಸಂಬಂಧವಾಗಲಿ, ವಿ ಬ್ಲೇಮ್ ಆಲ್ವೇಸ್, ದೂಷಿಸೋದು ಯಾವಾಗಲೂ ಎದುರುಗಳನ್ನ. J K is the only way to free ourselves is I must change myself. ಇದನ್ನು ಹಾಗಾಗಲೇ ಎಲ್ಲರೂ ಹೇಳ್ಕೊತ ಬಂದಿದ್ದಾರೆ speakers. Getting rid of our beliefs and opinions. ನಮ್ಮ ಅಭಿಪ್ರಾಯ, ಪೂರ್ವಾಗ್ರಹಿತ ಅಭಿಪ್ರಾಯ ಏನಿತ್ತಲ್ಲ ನಮ್ಮದು, ಅದನ್ನು ನಾವು ತೊರೆದು ಹಾಕಿದರೆ then we can think of changing ourselves. ನನ್ನನ್ನು ನಾನು ಬದಲಾಯಿಸಲೇಬೇಕು ಬೈ ಅಕ್ಸೆಪ್ಟಿಂಗ್. ಹೇಗೆ ಬದಲಾಯಿಸೋದು ಅಂದರೆ ಅಲ್ಲಿರೋ ಸಿಚುವೇಶನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಬೇಕು.
ಆ್ಯಂಡ್ ಸ್ವೀಕರಿಸೋದು ಅವ್ರದ್ದು ನೇಚರ್. ಒಬ್ಬೊಬ್ಬರು ಮನುಷ್ಯದ ಒಬ್ಬೊಬ್ಬರು ಒಂದೊಂದು ಥರ ನೇಚರ್ ಇರುತ್ತೆ. ಆ ನೇಚರ್ನ let us accept it as they are instead of blaming them. ಈಗ ಇದಕ್ಕೊಂದು ಎಕ್ಸಾಂಪಲ್ ಹೇಳೋದಾದರೆ, ನಡೀತಿರೋದ ಘಟನೆ ಎಲ್ಲ ನಮ್ಮ ತಂದೆ ತಾಯಿ generations, older generations, they never agreed about intercaste marriages or inter state marriages. ಯಾವತ್ತೂ ಯಾವ ಒಪ್ಪಲಿಲ್ಲ. ಬಟ್ ಈಗ ಎಲ್ಲರ ಮನೆಯಲ್ಲೂ ಅದು ನಡೀತಾ ಇದೆ. It's become very common. But ಆ ಟೈಮಲ್ಲಿ ಅವರು ಒಪ್ಪಲಿಲ್ದಲೇ ಇದ್ದಾಗ, ಯಾವಾಗ ಮದುವೆನೂ ಮುಗ್ದೋಗಾದ್ಮೇಲೆ ಅವರು ಅದನ್ನು ಆಫ್ಟರ್ ಸಮ್ ಟೈಮ್, ಸ್ಟಾರ್ಟಿಂಗ್ನಲ್ಲಿ ಮೇ ಬಿ ಒಂದು ಸ್ವಲ್ಪ, but later on they realise ಇದರಲ್ಲಿ ಏನೂ ಇಲ್ಲ, ತಪ್ಪೇನಿಲ್ಲ, ಅವಳು ಚೆನ್ನಾಗೇ ಉಟ್ಕೊಂಡಿದ್ದಾಳೆ ಅನ್ನೋ ಒಂದು ಭಾವನೆ ಬರ್ತದೆ. They accept it. ಆ ಸಿಚುವೇಶನ್ನ ಆವಾಗಿಂದ ಸತ್ಯ ಅದಿರ್ಬೋದು, but slowly that with the time ಅದನ್ನು ಅಕ್ಸೆಪ್ಟ್ ಮಾಡ್ಕೊತಾರೆ. ಇಲ್ಲ ಇನ್ನೊಂದು ಜ ಈಗ ನಮ್ಮ ಜನ್ರೇಷನ್ನೇ ತಗೊಳ್ರಿ. ಈಗ ಫಾರ್ ಎಕ್ಸಾಂಪಲ್ ಹೇಗನ್ನೋದು ಅಂದರೆ, ನಮ್ಮ ಜನ್ರೇಷನ್ we accept. ಈಗ ನಮ್ಮ ಮಕ್ಕಳು ಏನಾದರೂ ಇಂಟರ್ ಸ್ಟೇಟು ಇಂಟರ್ ಕಾಸ್ಟ್ ಮಾಡಿಕೊಂಡ್ರೆ ವಿ ಅಕ್ಸೆಪ್ಟ್, because ನಮಗೆ ಅದೇನು ಹೊಸದಲ್ಲ. But what we are not accepting, ಆ ಜನ್ರೇಷನ್ದು ಏನು ನೋಡ್ತಾ ಇದ್ದೀವಿ ಈಗ? ಡೈವರ್ಸಸ್ ಅಲ್ವಾ? ಈ ಕಾಮನ್ಲಿ ಈಗ ನಾವು ನೋಡ್ತಾ ಇರೋದು ಡೈವರ್ಸ್. ಈಗ ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊತಾ ಇದ್ದೀವಿ. With the time we are accepting. ಮುಂಚೆ ನಾವು ಅದನ್ನು ಅಕ್ಸೆಪ್ಟ್ ಮಾಡಲ್ಲ. So we accept that. But ನಮ್ಮ ಮಕ್ಕಳದಾಗಲೇ ಒಂದು ಭಯ ಕಾಡ್ತಾ ಇದೆ ಆಗಲೇ, ಅವ್ರ ಮಕ್ಕಳ ಜನ್ರೇಷನ್ದು ಏನು ಚೇಂಜ್ ಆಗುತ್ತೆ ಆಗಲೇ ನೋಡ್ತಾ ಇದ್ದೀವಿ. ಬಟ್ ಅವ್ರ ಮಕ್ಕಳು ಹಾಗೆ ಆದರೆ ಅಂತ ಅವರಿಗೂ ಭಯ ಭಯ ಆಗಲೇ started. What is that? Live in relations. ಅದು ಯಾವ ಇದಕ್ಕೂ ನಾವು ನಮ್ಮ ಒಪ್ಪಲ್ಲ, neither our children also. But ಆಗಲೇ ಮೊಮ್ಮಕ್ಕಳದು ನಡಿಬೋದು ಅವೆಲ್ಲ. ಸೊ ಆ time may come, we may accept that also. Single parent, single father, <laughs> single mother, all that we have already started. But ಆವಾಗ ನಮ್ಮ ಭಯ ಅನ್ನೋದು we have to accept it. ಯಾವುದು ನಮ್ಮ ಒಂದು ಕಂಟ್ರೋಲ್ನಲ್ಲಿ ಇಲ್ಲ ಅದನ್ನು ನಾವು better to accept it. So ಅದನ್ನು ಅವರು ಜೆ ಕೆ ಅವರು ಒತ್ತಿ ಹೇಳ್ತಾ ಇದ್ದಾರೆ. But who is correct and who is wrong ಇಲ್ಲಿ ಜೆ ಕೆ ಹೇಳ್ತಿಲ್ಲ. ಇಂತಹ ಸಮಸ್ಯೆಗಳಿಗೆ ನಾವು ಗುರುಗಳ ಹತ್ರ ಹೋಗಿ ಹೋಗುವುದು ಸರಿನಾ? ಈ ಈ ಥರ ಮನೇಲಿ ಕೋಲಾಹಲ ನಡೀತಾ ಇದೆ, ಕಾನ್ಫ್ಲಿಕ್ಟ್ ನಡೀತಾ ಇದೆ ಅಂತ ಈ ಇವೆಲ್ಲ ಸಮಸ್ಯೆ ಗುರುಗಳು ಯಾರೂ ಕೊಡಬಲ್ಲರು. So Guru may also exploit. ಅಕಸ್ಮಾತ್ ನೀವು ಹೋದ್ರೂ ಈ ಮೇ ಎಕ್ಸ್ಪ್ಲಾಯ್ಟರ್ಸ್. ಎಕ್ಸ್ಪ್ಲಾಯ್ಟ್ ಅಂದರೆ ಶೋಷಣೆ ಮಾಡ್ಬೋದು. Or he he may show the path.
ಹೋಳ್ ಹೇಳ್ಬೋದು ನೀವು ಅವ್ರನ್ನ ನಮ್ಮ ಜಾತಿಗೆ ನೀವು ಒಳಗೆ ಕರ್ಕೊಳ್ರಿ ಅದು ಇದು ಅಂತ. ಬಟ್ ಅದನ್ನು ಅವ್ರ ಪ್ರಕಾರ ನಾವು ಅದನ್ನು ನಡೆಸ್ಬೇಕು. We have to work on it. ಅವ್ರೇನು ಮಾಡಲ್ಲ, ಅವರೊಂದು ದಾರಿ ತೋರಿಸ್ತಾರೆ ಅಷ್ಟೇ ಹೊರತು he she should work on it. Then ಐದನೇದು, ಫಿಫ್ತ್ ಒಪಿನಿಯನ್ he gives, ವಾಸ್ತವಿಕ ಸತ್ಯ ತಿಳಿಸ್ತಿದ್ದಾರೆ. Guru becomes a positive hindrance and impediment to our spiritual progress if you depend on him and his grace to show path on your confusions, conflicts and problems. ಗುರುಗಳೇ ಅಡಚಣೆ ಆಗ್ತಾರಂತೆ ಅವ್ರ ಪ್ರಕಾರ. Too much if you are ಅವ್ರ ಮೇಲೆ ಫುಲ್ಲಿ ನೀವು ಅವಲಂಬಿಸಿದರೆ ನಮ್ಮ ಆಧ್ಯಾತ್ಮಿಕ ಪ್ರಗತಿಯಲ್ಲಿ ನಾವು ಗುರುಗಳ ಧನಾತ್ಮಕ ಅಡಚಣೆ ಆಗ್ತಾರೆ. ಲೈಕ್ ಫಾರ್ ಎಕ್ಸಾಂಪಲ್, ಆ ಮಗು ಟೀಚರ್ ಹತ್ರ ಹೋಯಿತು, ಏನಂತ ಹೇಳಿದರು teacher? You read the text book and understand yourself ಅಂತ. ಬಟ್ ಅಕಸ್ಮಾತ್ ಆ ಮಗುಗೆ ಟೀಚರ್ ಅಕಸ್ಮಾತ್ ಅವ್ರ ಡೌಟ್ಸ್ನ ಕ್ಲಿಯರ್ ಮಾಡಿದರೆ ಆ ಪರ್ಟಿಕ್ಯುಲರ್ ಡೌಟ್ ಅಷ್ಟೇ ಕ್ಲಿಯರ್ ಆಗ್ತಿತ್ತು, ಇಲ್ಲ ಅಂತಲ್ಲ. ಬಟ್ ಆ ಮಗು ಅಕಸ್ಮಾತ್ ಮನೆಗೆ ಹೋಗಿ ಆ ಪುಸ್ತಕನೇ ಓದಿದರೆ you would have learned more concepts, ಎಷ್ಟೋ ಕಂಡು ಪರಿಕಲ್ಪನೆಗಳನ್ನು ಕಲ್ತಿದ್ದಾನೆ. And he rather he gets in depth knowledge of that particular book. ಅದು ಒಂದು ಸಣ್ಣ ಡೌಟ್ ಇದ್ರೂ ಇನ್ನೂ ಜಾಸ್ತಿನೇ ಕಲ್ತ್ಕೊಂಡ. ಈಗ ಇನ್ನೊಂದು ನಾವು ಕರೆಕ್ಟಾಗಿ ನನಗೆ ನಡೆದಿರೋದು, ಲಲಿತಕ್ಕ ಅವರೇ ಡೈರೆಕ್ಟರ್, ಆ್ಯಸ್ ಅ ಡೈರೆಕ್ಟರ್ ಅವ್ರನ್ನ ಗುರುಸ್ಥಾನದಲ್ಲಿದ್ದಾರೆ, ಹೌದಾ? ಈಗ ಅವರು if she would have given me a written notes, ಇದನ್ನೇ ಓದಿ ಹೇಳ್ಬಿಡಮ್ಮ ನೀನು ಅಂತ ಈ ಬ ಇದರಿಂದ ಹೇಳ್ಬೋದಾಗಿತ್ತು ಆರಾಮಾಗಿ. ಬಟ್ ಅವ್ರು ನಮಗೇನಂತ ಅಡ್ವೈಸ್ ಮಾಡಿದರು, ಒಂದು ಸಾರಿ ಅಲ್ಲ, ಎರಡು ಸಾರಿ ಎಲ್ಲ ಪುಸ್ತಕನ ಒಂದು ಹತ್ತು ಸಾರಿ ಓದ್ರಿ, it you will get in depth knowledge. ಒಂದೊಂದು ಸ್ಟಡಿಗೂ ನಮಗೆ ಒಂದೊಂದು ಅರ್ಥ ಆಗುತ್ತದು, ಇನ್ ಡೆಪ್ತ್ ನಾಲೆಜ್ ಇನ್ನೂ ಜಾಸ್ತಿನೇ ತಿಳ್ಕೊತಾನೆ ಹೋಗ್ತೀವಿ. ಸೊ that what exactly ಗುರು ಪ್ರಕಾರ, ಜೆ ಕೆ ಪ್ರಕಾರ, giving readymade solutions will slows down the speed of the spiritual progress. ನಮಗೆ ಅದು ಒಂದು ಅಡಚಣೆ ಆಗುತ್ತೆ. You cannot travel far if you are anchored. J K ಅವರ ಒಂದು sentence. If you are anchored ಅಂದರೆ ಆಸರೆ ಪಡೆದರೆ you cannot travel far. So ಅದು ಒಂದು ಐದನೇ ಒಪಿನಿಯನ್ ಕೊಡ್ತಾ ಇದ್ದಾರೆ. ಈಗ ಲಾಸ್ಟ್ಲಿ ಕೊನೆಯದಾಗಿ ದ ಮುಖ್ಯ ಎಸೆನ್ಸ್, the ಸಾರ, ಜೆ ಕೆ ಅಡ್ವೈಸ್ ಸಲಹೆಯಲ್ಲಿ ಒಂದು ಮುಖ್ಯ ಸಾರ ಏನಂದರೆ, ಟ್ರುತ್ is not static. ಇವತ್ತು ಒಂದು ಯಾವುದೋ ಒಂದು ಪರಿಹಾರ ಕೊಟ್ಟರು ಅಂದರು ಅದು ಶಾಶ್ವತ ಅಲ್ಲ, ಮತ್ತೆ ನೆಕ್ಸ್ಟ್ ಸಿಚುವೇಶನ್ಗೆ ಬೇರೆ ಮತ್ತೆ ಸಮಸ್ಯೆ ಬರುತ್ತೆ.
And it it goes on changes moment to moment. ಈಗಿನ ಸತ್ಯ ನಾಳೆಗೆ ಅದು ಸತ್ಯ ಇರಲ್ಲ. It's J K's famous ವರ್ಡ್ಸೇ ಹೇಳುತ್ತೆ ಯಾವಾಗಲೂ, truth is a pathless land, there is no permanent truth. ಎರಡನೇದಾಗಿ, mind that is seeking truth will never find it because mind is prejudiced by gathering information through seeing, reading and hearing. ಮನಸ್ಸನ್ನು ಪಕ್ಷಪಾತ ಮಾಡು ಮಾಡುತ್ತೆ ಪೂರ್ವಗ್ರಹ ಮನಸ್ಸು. ನಾನೇ ಸರಿ, ನಾನೇ ಕರೆಕ್ಟು, ನಾನೇ ಕೇಳಿದ್ದೆ ಸರಿ, ನೋಡಿದ್ದೆ ಸರಿ ಅಂತ ಹೇಳುತ್ತದು. ಗೊಂದಲದ ಮನಸ್ಸಿನಲ್ಲಿ ಸತ್ಯ ಗೋಚರ ಆಗೋದಿಲ್ಲ. When the mind is calm, cool <clears throat> and not disturbed, tortured by the known things of the mind, then the truth is revealed. ಅಂದರೆ ನಾವು ಧ್ಯಾನಸ್ಥರ ಸ್ಥಿತಿಯಲ್ಲಿ ಹೋಗಬೇಕು. ಮೆಡಿಟೇಷನ್ ಅಂತ ಅಲ್ಲ, ಜಸ್ಟ್ ಟು ಫೀಲ್ that ಏನಂತಾರೆ meditative state, we call it as meditative state. ಅಂದರೆ ಯಾವುದೋ ಒಂದು ಸಮಸ್ಯೆ ಬಂತು, ಮನೆಯೊಳಗೆ ಏನೋ ಒಂದು ಕಾನ್ಫ್ಲಿಕ್ಟ್ ನಡೀತಾ ಇದೆ, ಇಲ್ಲ ಎಲ್ಲೋ ಆಫೀಸಲ್ಲಾಗಲಿ, you should not react or respond. ತಕ್ಷಣ ಸುಂಪಾಡಿಗೆ ನಾವು ಬೇರೆ ಒಂದು ಮೂಲೆ ಕೂತ್ಕೊಂಡು ಕಣ್ಣು ಮುಚ್ಕೊಂಡು just try to work on that problem. Slowly ನಮಗೆ ಅದರಿಂದು ಇದು ಪರಿಹಾರನೂ ಸಿಗುತ್ತೆ. ಸೊ ಮನಸ್ಸು ಶಾಂತವಾಗಿದ್ದಾಗ ಸ್ವಪ್ರಜ್ಞ ಅರಿವು ಆಗುತ್ತೆ. ಆವಾಗ ಸ್ವಜ್ಞಾನದಿಂದ ದೈವಿಕ ಸತ್ಯ ಆಹ್ವಾನಿಸಲ್ ಆಹ್ವಾನಿಸದೆ ಗೋಚರ ಆಗುತ್ತೆ. We we uninvitedly the truth is revealed. So life problem solutions are revealed through meditation. So ನಾವು ದಿವಸ ಹತ್ತತ್ತು ನಿಮಿಷ ಮೆಡಿಟೇಷನ್ ಮಾಡ್ಕೊತ ಹೋದರೂ that is the best. ಕೊನೆಯದಾಗಿ ಜೆ ಕೆ ಅವರ ಸಲಹೆ ಹೇಳೋದು, ಆಧ್ಯಾತ್ಮಿಕ ಗುರುಗಳಿಂದ ಗಳಿಂದ ಏನು ಬಯಸಬೇಕು, ನಾವೇನು ಬಯಸಬೇಕು? ಆಧ್ಯಾತ್ಮ ಗುರು ಇದ್ದಾರೆ, ಅಕಾರ್ಡಿಂಗ್ ಟು ಹಿಮ್ ಎಲ್ಲರ ಪ್ರಕಾರ ಇದ್ದಾರೆ. ಬಟ್ ಅವರಿಂದ ನಾವೇನು ಬಯಸಬೇಕು ಅಂದರೆ, seek only blessings and grace to guide you for liberation and self development. ಅವರ ಕೃಪೆ ಮತ್ತು ಆಶೀರ್ವಾದ ಅಷ್ಟೇ ಬಯಸಬೇಕಂತೆ. ವಿ ಸೇ ಒಂದು ಶ್ಲೋಕ ಹೇಳ್ತಿರ್ತೀವಿ, ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋಮ ಅಮೃತ. ಅದೇ ಮೂರು ಲೈನ್ಸು ನಿಮಗೆಲ್ಲ ಹೇಳುತ್ತೆ. ಅಲ್ಲಿಂದ ನಮಗೆ ಆಶೀರ್ವಾದ ಅಂದರೆ ಅಸತ್ಯ ಕಡೆಯಿಂದ ಸತ್ಯದ ಕಡೆಗೆ, ಕತ್ತಲ ಕಡೆಯಿಂದ ಜ್ಯೋತಿಯ ಕಡೆಗೆ, ಆ್ಯಂಡ್ ಹುಟ್ಟು ಸಾವು ಚಕ್ರದಿಂದ ನಾವು ಮುಕ್ತಿ ಕಡೆಗೆ. So that let us ask, get the blessings of Guru. We must be ever ready. ಇನ್ನೊಂದು ಏನು ಹೇಳ್ತಾರೆ ಅಂದರೆ, we must be ever ready to be his instrument in his work towards the progress of the world. ನಾವೆಲ್ಲರೂ ಗುರುಗಳ ಕಾರ್ಯ, ಅವರ ಒಂದು ಕಾರ್ಯ ಕೆಲಸಕ್ಕೆ ಒಂದು ಉಪಕರಣವಾಗಿ ಸದಾ ಸಿದ್ಧವಾಗಿ ಇರಬೇಕು. ಲೈಕ್ ಅವ್ರದ್ದೇನು ಕಾರ್ಯ ಕೆಲಸ ಗುರುಗಳದ್ದು?
Progress of the world. ಹೇಗೆ ಇಡೀ ಭೂಮಿನೇ ಅವರೆಲ್ಲರದು ಒಬ್ಬೊಬ್ರದ್ದು ಒಂದೊಂದು, ನಾವೇ ಹೋಗಿ ಎಲ್ಲ ನಮ್ಮ ದುಃಖ ಸುಖ ಎಲ್ಲ ಅವ್ರ ಮೇಲೆ ಡಂಪ್ ಮಾಡಬಾರ್ದು. He has got so many other works. So ಅವ್ರ ಕೆಲಸಕ್ಕೆ ನಾವೇನಾದರೂ ಹೆಲ್ಪ್ ಆದರೆ, ನಾಳೆ ಆಗಿ ಅವ್ರ ಅವ್ರ ಇದಕ್ಕೆ ನಾವು ಹೆಲ್ಪ್ ಆದರೆ, that should be our motto. ನಾವು ಒಂದೇ ಒಂದು ಸಣ್ಣ ಕತೆ ಹೇಳಿ ಮುಗಿಸ್ತೀನಿ. ಒಂದು ಇದು ಹೇಗೆ, ಏನು ಕತೆ ಅಂದರೆ, ಲೈಕ್ ನಿಜವಾದ ಗುರು, ಲಿವಿಂಗ್ ಗುರು ಹೇಗಿರ್ ಇರಬೇಕು ಅನ್ನೋದು, ಹೌದಾ? ಇಷ್ಟು ತನಕ ನಾವೆಲ್ಲ we learnt about the five opinions of the G K, but ಇಲ್ಲಿ ನಿಜವಾದ ಗುರು ಹೇಗಿರಬೇಕು ಅಂದರೆ ಒಂದು ಕತೆ ಮೂಲಕದಿಂದ I just tell. One one young lady ಇದೇ ಥರನೇ ಅತ್ತೆ ಕಡೆಯಿಂದ ಭಾಳ ಡಿಸ್ಟರ್ಬ್ಡ್ ಆಗಿ ಮನಸ್ಸೆಲ್ಲ ಒಂಥರ ಕಾನ್ಫ್ಲಿಕ್ಟ್ ಆಗಿ ಬಂದು she cannot tolerate her mother in law ಅಂತ ಒಂದು ಗುರುಗಳ ಹತ್ರ ಬರ್ತಾರೆ. ವೆರಿ ಗುಡ್ ಗುರು ಅಲ್ಲಿ ಬಂದು ಅವ್ರದ್ದೆಲ್ಲ ದುಃಖಗಳನ್ನೆಲ್ಲ ಪೋರ್ ಮಾಡ್ತಾಳೆ. She just pours her all her problems. ನಂಗೆ ಅವ್ರು ಇದ್ದರೆ ಆಗಲ್ಲ, ನಂಗೆ ಎದ್ರಿಗೆ ಕಂಡ್ರಾಗಲ್ಲ, ನನಗೆ ಹೀಗೆ ಅಂತ ಹತ್ಕೊತ ಕೂತ್ಕೊಂಡಂತಾಳೆ. Then ಗುರು ಸುಮ್ಮನೆ ಕೇಳ್ತಾ ಇರ್ತಾರೆ ಫಸ್ಟ್ ಅರ್ಧ ಗಂಟೆ, she he gives time. ಅದಾದಮೇಲೆ ಗುರು ಅಕಸ್ಮಾತ್ ನೀನೇ ಸರಿ ಇಲ್ಲಮ್ಮ, ನೀನು ಸರಿಯಾಗಿ ತಗ್ಗಿ ಬಗ್ಗಿ ನಡಿ ಅಂತ ಹೇಳಿದರೆ ಒಪ್ಕೊಳ್ತಾಳ ಆ ಸಿಚುವೇಶನ್ನಲ್ಲಿ? ಸಾಧ್ಯನೇ ಇಲ್ಲ. So he very distinctly he tells, ಆಯ್ತಮ್ಮ ನಿನ್ನ ಪರಿಹಾರ ಮಾಡ್ತೀನಿ, ಬಟ್ ನಾನು ಹೇಳ್ದಂಗೆ ನೀನು ನಡ್ಕೊಬೇಕು. ಏನು ದಟ್ ನೀನು ನಿಮ್ಮ ದಿವ್ಸ ದಿನ ನಿಮ್ಮ ಅತ್ತೆಯವ್ರಿಗೆ ರಾತ್ರಿ ಮಲ್ಗೋ ಮುಂದೆ ಒಂದು ಕಪ್ ಹಾಲು, ಇದೊಂದು ಪೌಡ್ರ್ ಕೊಡ್ತೀನಿ, ಒಂದೇ ಒಂದು ಪಿಂಚ್ ಪೌಡರ್ನ ನೀ ಹಾಲಿನಲ್ಲಿ ಹಾಕಿ ರಾತ್ರಿ ಹೊತ್ತು ಮಲ್ಗೋ ಮುಂದೆ ಅವ್ರಿಗೆ ಕೊಡು. ಅಷ್ಟೇನಾ? ಹೌದಾ, ಏನಾಗುತ್ತೆ? ಅವ್ರು ಸರಿ ಹೋಗ್ತಾರೆ, ನಿನ್ನ ಜೊತೆಗೆ ಚೆನ್ನಾಗಿ ಆಗ್ತಾರೆ. ಮೂರು ತಿಂಗಳು ಟೈಮು, ತ್ರೀ ಮಂತ್ಸ್ ಇದನ್ನು ನೀನು ಕೊಡು ಅಂತ ಹೇಳ್ತಾರೆ. ಆ್ಯಂಡ್ she becomes happy. ಮೂರು ತಿಂಗಳು ಅಷ್ಟೇ ಅಲ್ವಾ, ನಾನು ಮಾಡ್ತೀನಿ ಅಂತ ಹೇಳಿ ಆ ಪೌಡ್ರ್ ತೊಗೊಂಡು ಮನೆಗೆ ಹೋಗಿ she does daily. But one condition ಹೇಳ್ತಾರೆ ಗುರು, ಏನಂತ? ನೀನು ವೆರಿ ಲವಿಂಗ್ಲಿ, ಯಾರಿಗೂ ಸಂಶಯ ಪಡಬಾರ್ದು, ಯಾರಿಗೂ ನೀನು ಹೇಳಲೂಬಾರ್ದು ನೀನು ಹಿಂಗೆ ಕೊಡ್ತಾ ಇದೀಯಾ ಅಂತ. But you should be very loving and helping. ಯಾವ ಥರ ಅಂದರೆ ಪ್ರೀತಿಯಿಂದ ಅವ್ರನ್ನ ನೋಡ್ಕೊಬೇಕು. ಆ ಥರ ನೀನು ಅವ್ರ ಜೊತೆಗಿದ್ದರೆ ಮೂರು ತಿಂಗಳು ಈ ಪುಡಿ ಹಾಕಾಕಿ ರಾತ್ರಿ ಹೊತ್ತು ಕೊಡು. ಒಂದು ತಿಂಗಳಾಗುತ್ತೆ, ಎರಡು ತಿಂಗಳಾಗುತ್ತೆ, she finds lot of change from the mother in law. ನೋಡ್ತಾ ನೋಡ್ತಾನೆ ಇಬ್ಬರು ಫ್ರೆಂಡ್ಸ್ ಆಗಿಬಿಡ್ತಾರೆ. ಅವಳಿಗೀಗ ಆಗಲೇ ಏನೋ ಒಂದು ಅಳುಕು, ಗುರುಗಳು ಹೇಳಿರಲ್ಲ, ಬಟ್ ಅವ್ರು ಹೇಳ್ತಾರೆ, ಅವರು ಒಂದು ಸ್ವಲ್ಪ ದಿವಸಕ್ಕೆ ಅವರು ಮೇಲೆ ಹೋಗ್ತಾರೆ ಅಂತ ಹೇಳಿರ್ತಾರೆ ಆ್ಯಕ್ಚುಲಿ. ಸೊ ಇವಳಿಗೆ ಎರಡು ತಿಂಗಳಾದಮೇಲೆ ಇವಳಿಗೆ ಭಯ ಹುಟ್ಟುತ್ತೆ, ಇದೇನಪ್ಪ ಎಷ್ಟು ಚೆನ್ನಾಗಾದರು ನಮಗೆ ಅಂತ ಓಡ್ ಬರ್ತಾಳೆ ಮತ್ತೆ ಗುರು ಹತ್ರ. ದೇವ್ ನನಗೆ she is very good actually, ನಾನೇ ಅಂತ ತಪ್ಪು ಮಾಡಿಕೊಂಡು ಈಗ ಇದು ಮಾಡ್ಕೊಂಡಿದ್ದೀನಿ, ನನಗೆ ಈ ಥರ ಪುಡಿ ಬೇಡ, ನನಗೆ ವಾಪಸ್ ತೊಗೊಳ್ರಿ, ಇದಕ್ಕೆ ಏನು ಪರಿಹಾರ ಹೇಳ್ರಿ ಅಂದರೆ, ಹೋಗಮ್ಮ ನಾನು ಏನೂ ಮಾಡಿಲ್ಲ, ಅದು ಓನ್ಲಿ ವಿಭೂತಿ ಪೌಡರ್ ಅಷ್ಟೇ ಅದು, so nothing to feel bad. ನೀನು ಈಗ ಯಾರು ಚೇಂಜ್ ಆಗಿದ್ದಾರೆ? ಅತ್ತೆ ಚೇಂಜ್ ಆಗಿದ್ದಾರಾ ಇಲ್ಲ ಇವಳು ಚೇಂಜ್ ಆಗಿದ್ದಾರಾ?
She has changed. ಅತ್ತೆ ಚೇಂಜ್ ಆಗಿಲ್ಲ, ಹೌದಾ? Because of her sweet behaviours. So ಗುರುಗಳು ಕರೆಕ್ಟಾಗಿ ಒಂದು ದಾರಿ ತೋರ್ಸೋರು ಇರ್ತಾರೆ, ಇಲ್ಲ ಅಂತಲ್ಲ, ಬಟ್ ಈ ಥರ ಗುರುಗಳು ನಮಗೆ ಸಿಗಬೇಕು. So with this, I think I must thank all of you for listening carefully and lovingly. Thank you.